ಅವರು ಸಿಮ್ ತಾಣ ಅಂತ ನಿನ್ಸ್ತು, ಅವ್ರು ಮುಂದೆ ಹೊರಟೋದ್ರು, ರಿವರ್ಸ್ ಹೊಡಿತವ್ರೆ. ಆಪಲ್ ಕೀಳ್ತಾ ಇದ್ದೀವಿ ಕದ್ದಿ ಹೇಳಿ. ಸಿಕ್ಕಾಪಟ್ಟೆ ಚಳಿ ಆದೈತೆ. ಬೆಡ್ಶೀಟ್ ತಗೊಂಬೇಕಾಯ್ತು, ಬೆಡ್ಶೀಟ್ ತಂದಿರ್ಲಿಲ್ಲ. ಈಗ ಊಟ ಮಾಡಿದಾಯ್ತು.
ಅವರು ಏನೋ ಮಾಡ್ತಾರೆ.
ಶೂ ಹಾಕ್ಬೇಕಂತೆ, ಯೂನಿಫಾರ್ಮ್ ಹಾಕ್ಬೇಕಂತೆ.
ಯೂನಿಫಾರ್ಮ್ ಅಲ್ಲ, ನ್ಯಾಷನಲ್ ಫಾರ್ಮ್ ಯಾರನ್ನ ಹಾಕ್ತಾರೆ ನೋಡಿ. ಬೇಡ ಅಂದ್ರೂ ಬಿಸ್ಕೆಟ್ ಬಿಸ್ಕೆಟ್ ತರ್ತೀನಿ ಅಂತ ಹೋದ ಪಾಪ.
ಗುರು, ಎಲ್ಲೋದ್ರು ನಮ್ಮ ತಮಿಳ್ನಾಡು ಗಾಡಿಗಳು ಮಾತ್ರ ನೋಡಿ ಸಾಲು ನಿಂತ.
ಅಪ್ಪಿ, ಈ ಕಡೆ ಬರೋ, ಮಿರರ್ ಕಾಣಿಸ.
ಫೈನಲಿ ಇದನ್ನ ಸೆಲೆಕ್ಟ್ ಮಾಡ್ದು. ಒರಿಜಿನಲ್ ನೋಟ್ ಎಲ್ಲ ಹೆಂಗೆ ಹಾಕೋರೆ. ನಾಲ್ಕು ಸತಿ ಹೋಗಿದ್ದೀವಿ ಒಂದು ಬೆಡ್ಶೀಟ್ ವ್ಯಾಪಾರ ಮಾಡೋಕ್ಕೆ. ಇವಾಗ ಹೈವೇದು ಫಸ್ಟ್ನೇ ಟನಲು.
ಫಾರಿನ್ ಫಾರಿನ್ ಕಂಟ್ರಿ ಇದ್ದಂಗೆ ಐತೆ.
ಅವರು ಸಿಮ್ ತಾಣ ಅಂತ ನಿನ್ಸ್ತು, ಅವ್ರು ಮುಂದೆ ಹೊರಟೋದ್ರು, ರಿವರ್ಸ್ ಹೊಡಿತವ್ರೆ. ಹಿಂಗೆ ಸುಮ್ಮನೆ ಸುಮ್ಮನೆ ಸಿಮ್ ಹೆಂಗಪ್ಪ ಇವನಿಗೆ? ಬೇಡ ಅಂದ್ರು ತಾಂತೀನಿ ತಾಂತೀನಿ ಅಂತವ್ನೆ. ಹಾಂ, ಬರೀ.
आधार कार्ड साथ है? आधार कार्ड है साथ?
ಅವರು ಇವಾಗ ಶೋಪಿಯಾನ್ ಕಡೆಗೆ ಹೋಗ್ತಾ ಇದೀವಿ. ಬ್ರಿಡ್ಜ್ ಹತ್ರ ಯೂಟರ್ನ್ ಮಾಡ್ಕೊಂಡು ಇಲ್ಲಿಂದ ಇನ್ನು 31 ಕಿಲೋಮೀಟರ್ ಐತೆ ಶೋಪಿಯಾನು. ನೋಡಿ, ತಿರ್ಗಾ ಲೋಡ್ ಆದಮೇಲೆ ತಿರ್ಗಾ ಇದೇ ರೋಡಲ್ಲಿ ಬರಬೇಕು. ಬನ್ನಿ, ಶೋಪಿಯಾನ್ಗೆ ಹೋಗಿ ಸಿಗೋಣ. ನಮ್ದು ಇನ್ನೊಂದು ಗಾಡಿ ಅದು ಶ್ರೀನಗರ ಖಾಲಿ ಮಾಡ್ಕೊಂಬರ್ಕ ಹೋಗಿದ್ದಾರೆ. ಖಾಲಿ ಮಾಡ್ಕೊಂಡು ಸೀದಾ ಶೋಪಿಯಾನ್ಗೆ ಬರ್ತಾರಂತೆ.
ನೋಡಿ, ಶೋಪಿಯಾನ್ ಎಂಟ್ರಿ ಆದಿದ್ದಂಗೆ ಸಿಕ್ಕಾಪಟ್ಟೆ ಆಪಲ್ ಗಿಡಗಳು, ಮರಗಳು. ಇವಾಗ ಈ ಸೀಸನಲ್ಲೆಲ್ಲ ಚಾಲು ಐತೆ. ನಾವು ಮಾಮೂಲಿ ಜನವರಿ ಫೆಬ್ರವರಿ ಬರ್ತೀನಿ ಅಂದರೆ ಯಾವ ಸಿಗಲ್ಲ. ನೋಡಿ, ಆ ಕಡೆನೂ ಆಪಲು, ಈ ಕಡೆನೂ ಆಪಲು. ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಿದೆ. ಹಾಗೆ ಒಂದು ಆಪಲ್ ಕಿತ್ಕೊಳ್ಳೋಣ ಅಂತ ನಿಲ್ಲಿಸ್ತು. ನೋಡಿ ಯಾವ ಥರ ಇದೆ. ಫಸ್ಟ್ ಆಪಲ್ ತಿಂತಾ ಇರೋದು ಈ ವರ್ಷದಲ್ಲಿ, ಅದು ಕದ್ಬಿಟ್ಟು ತಿಂತಾ ಇರೋದು ನೋಡಿ.
ಅವರು ಫೈನಲಿ ಶೋಪಿಯಾನ್ಗೆ ಬಂದು ಒಂದು 5 ಕಿಲೋಮೀಟರ್ ಐತೆ ಆ ಆಪಲ್ ಮಂಡಿ. ನೋಡಿ, ವೆದರ್ ಮಾತ್ರ ಫುಲ್ಲು ಬಿಸಿಲು ಐತೆ, ನೀರು ಮಾತ್ರ ಫುಲ್ಲು ಕೋಲ್ಡು. ಬಿಡು, ನಾನು ಗಾಡೀಲಿ ಪಾರ್ಕಿಂಗಲ್ಲಿ ಹಾಕಿದ್ದೀನಿ, ಇನ್ನೊಂದು ಗಾಡಿ ಬರಬೇಕು. ಇದೇ ಶೋಪಿಯಾನ್ ಮಾರ್ಕೆಟು. ಇಲ್ಲ, ಗಾಡಿ ನಂಬರ್ ಎಂಟ್ರಿ ಮಾಡಿಸಿದ್ದೀನಿ. ನಾ ಯಾವ ಫೋನ್ ಮಾಡ್ತಾರಂತೆ, ಫೋನ್ ಮಾಡಿದ್ಮೇಲೆ ಬರಬೇಕು. ಇವಾಗ ಗಾಡಿ ತಗೋ ಹೋಗಿ ಏನೋ ಒಂಚೂರು ಅಡುಗೆ ಗಿಡಿಗೆ ಮಾಡ್ಕೊಬೇಕು. ನಮ್ಮ ಇಮ್ರಾನ್ ಅಣ್ಣಂಗೆ ತರಕಾರಿ ತರಕ್ಕೆ ಹೇಳಿದ್ದೀನಿ, ನೋಡೋಣ.
ಸಿಕ್ಕಾಪಟ್ಟೆ ಚಳಿ ಆತೈತೆ. ಬೆಡ್ಶೀಟ್ ತಗೊಂಬೇಕಾಯ್ತು, ಬೆಡ್ಶೀಟ್ ತಂದಿರಲಿಲ್ಲ. ಈಗ ಊಟ ಮಾಡಿದಾಯ್ತು. ನಮ್ಮನೆ ಬೆಳಗ್ಗೆಯಿಂದ ಎಬ್ಬಸ್ ಎಬ್ಬಸ್ ಸಾಕಾಯ್ತು. ಮಧ್ಯಾಹ್ನದಿಂದ ಎದ್ದೊಳ್ಳಿಲ್ಲ. ಅಡುಗೆ ಮಾಡೋಣ ಅಂದ್ರೂ ಎದ್ದೊಳ್ಳಿಲ್ಲ. ಊಟ ಮಾಡ್ಕೊಂಬಂದೆ, ಕರೆದ್ರು ಎದ್ದೊಳ್ಳಿಲ್ಲ. ನಾವೇನು ಮಾಡೋಕ್ಕಾಗಲ್ಲ, ಉಪವಾಸ ಇದ್ರೆ ಇರ್ತಾರೆ. ಎಷ್ಟು ಸತಿ ಎಬ್ಬರಿಸಿದ್ರು ಬತ್ತೀನಿ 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 ಅಂತಂದ ಅವರು. ಅವಲಿಂದ 2 ಅವರ್ ಕಾಯ್ದಿದ್ದೀನಿ, ಬರಲಿಲ್ಲ. ಹೋಗಿ ಮಾಡ್ಕೊಂಬಂದೆ. ಇನ್ನು ಚೈನ್ ಕೊಡಬೇಕು, ಬೇಕಾದ್ರೆ ಆಮೇಲೆ ಹೋಗಿ ಮಾಡ್ಕೊಂಬರ್ಲಿ ಎದ್ಮೇಲೆ.
The next day.
Morning friends, ಇವಾಗ ಬೆಳಗ್ಗೆ ಎದ್ದು, ಯಾಕಂದರೆ ಟ್ರಾನ್ಸ್ಪೋರ್ಟ್ ಒಂದು ಬಂದು ಎಬ್ರಿಸಿದ್ರು, ಲೋಡ್ ಐತೆ ಅಂತೇಳಿ. ತಿರ್ಚಿಗೆ ಬಾಡಿಗೆ ಕಮ್ಮಿ ಹೇಳೋದು, ಅದಕ್ಕೆ ಬೇಡ ಅಂತಂದು. ಅದಕ್ಕೆ ಇವಾಗ ಈ ಗಾಡಿ ಅಡುಗೆ ಮಾಡ್ಕೋಣ ಅಂತ ರೆಡಿ ಮಾಡ್ಕೊತ ಇದ್ದೀವಿ ನಾವು. ಅಣ್ಣ ಗಾಡಿ ವಾಶ್ ಮಾಡ್ಸ್ಕೊಂಬತ್ತೀವಿ, ಇವ್ರು ಅಡುಗೆ ಮಾಡ್ತಾರೆ ನೋಡಿ. ನಮ್ಮ ಗಾಡೀಲಿ ಪ್ರಿಪೇರ್ ಮಾಡ್ಕೊಂತ ನಮ್ಮ ಹುಡ್ಗ ಆಲೆ ಅಡುಗೆ ಮಾಡೋಕ್ಕೆ. ಗಾಡಿಗಳು ಸಿಕ್ಕಾಪಟ್ಟೆ ಗುರು. ನೋಡಿ ಗುರು, ಏನು ಮಾಡ್ತಿದ್ದಿ ಪಲಾವ್ಗ? ನೋಡಿ ಎಲ್ಲ ರೆಡಿ ಮಾಡ್ಕೊಂತವನೆ. ಮಾಡ್ಕೊಂಡಾದ್ಮೇಲೆ ಗಾಡಿ ತೊಳ್ಸ್ಕೊಂಡ್ ಬರ್ಬೇಕು. ನಮ್ದಲ್ಲ, ನಮ್ದೇನು ಅಷ್ಟೊಂದು ಗಲೀಜಾಗಿಲ್ಲ, ಇದನ್ನು ತೊಳ್ಸ್ಕೊಂಬತ್ತೀವಿ ಈ ಗಾಡಿನ. ಗುರು ಗಾಡಿ ವಾಶ್ ಮಾಡಕ್ಕೆ ಹೋಯ್ತೀನಿ ಅಂದ್ರು ಪೊಲೀಸರು ಅಡ್ಡ ಹಾಕೊಂಡವ್ರೆ. ಏನಕ್ಕೆ ಸುಮ್ಮನೆ ಫೈನ್ ಹಾಕ್ತಾರೆ ಇವ್ರು ಪೊಲೀಸರು ಈ ಕಡೆ. ನೋಡಿ ಅಣ್ಣ ಹೋಗೋರೆ ಪಾಪ ಅಂತ ನನ್ನ ಮಕ್ಕಳು ಅಂದ್ರೆ ಪೊಲೀಸರು ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಗಾಡಿ ವಾಶ್ ಮಾಡ್ಸ್ಕೊಂಬತ್ತೀನಿ ಅಂತಂದ್ರೆ ಅಡ್ಡ ಹಾಕೋರೆ ನೋಡಿ. ಅವರು ಏನೋ ಮಾಡ್ತಾನೆ, ನನ್ನ ಚಪ್ಪಲಿ ಇಲ್ಲ ಅಂತನೂ ಹಾಕೋನೆ.
ಶೂ ಹಾಕ್ಬೇಕಂತೆ, ಯೂನಿಫಾರ್ಮ್ ಹಾಕ್ಬೇಕಂತೆ.
ಯೂನಿಫಾರ್ಮ್ ಅಲ್ಲ, ನ್ಯಾಷನಲ್ ಪರ್ಮಿಟ್ ಯಾರನ್ನ ಹಾಕ್ತಾರೆ?
ಅದೇ ಹೇಳ್ ಬಂದೆ ಅವ್ರಿಗೆ. ಸರಿ ಆಯ್ತು, ನೀನು ಹಾಕಲ್ವಲ್ಲ ಯೂನಿಫಾರ್ಮ್, ಆನ್ಲೈನ್ ಕೇಸ್ ಹಾಕ್ತೀನಿ, ಕಟ್ಕೊ ಹೋಗು ಅಂತ.
ಹಾಂ, ಆನ್ಲೈನಲ್ಲಿ ಯೂನಿಫಾರ್ಮ್ ಯಾರನ್ನ ಇದು ಮಾಡ್ತಾರೆ?
ಹಾಕಿ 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 ಸರ್, ಹಾಕಿ ಗಾಡಿ ನಂಬರ್ ಜೊತೆಲಿ ಹಾಕ್ಬೇಕು ಅಂತ ಹೇಳಿದೆ.
ಹಾಂ
ಆ ನಂಬರ್ ಜೊತೆಲಿ ಹಾಕಿ, ಅದು ಬಂದ್ರೆ ನಾನು ಕಟ್ಕೊಂತೀನಿ.
ಅಲ್ಲ, ಏನು ದುಡ್ಡು ಮಾಡಕ್ಕೆ ಕಾಯ್ತಾ ಇರ್ತಾರೆ ಪೊಲೀಸರು ಅದ.
ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡೋಣ.
ಏನೋ LED ಇದು ಶೂಗೆ ಕಂಪಲ್ಸರಿ ಐತಣ್ಣ.
ಕಂಪಲ್ಸರಿ ಇದ್ದೇ ಐತೆ, ಒಂದು 10,000 ರೂಪಾಯಿ.
ಅಲ್ಲಲ್ಲ, ಶೂಗೆ ಮತ್ತೆ LED ಐತೆ. ಸೀಟ್ ಇದು ಸೀಟ್ ಯೂನಿಫಾರ್ಮ್ ಯಾರಣ್ಣ ಹಾಕ್ತಾರೆ? ಬರೀ 3 ಕಿಲೋಮೀಟ್ರ್ ಹೋಗಕ್ಕೆ ಫೈನ್ ಕಟ್ಟಬೇಕು. ಈ ರೋಡಲ್ಲಿ ಬರೀ ಇದೇ ಅಣ್ಣ ಸಾಯ್ತಾ ಇರ್ತಾರೆ, ತಿರ್ಗಾ ಮುಂದೆನೂ ಇರ್ತಾರೆ. ಮನೆ ಬಂದ್ವಲ್ಲ ಹಂಗಾಸಿ ಆ ಪೊಲೀಸರು ಇರೋದು ಯಾರೂ ಇರಲ್ಲ, ಆರಾಮ ಬರ್ಬೋದು. ಇವಾಗ ವಾಶ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಮ್ಯಾಲೆ ಹತ್ತಿಸ್ಬೇಕಂತೆ, ಏನು ತಡೆಯಲ್ಲ ಅಂತಂದ್ರಪ್ಪ, ನೋಡೋಣ ಬಾರಣ. ಬಾ ಬಾ ನಡಿ.
ಇವರು ನಮ್ಮ ಬೆಂಜಾದ್ರೆ ಪಕ್ಕಾ ತಡೀತೈತೆ ಬಂಪರು, ಅಷ್ಟು ಇದೈತೆ ನೋಡಿ. ಅವರು ಗಾಡಿ ಇಲ್ಲೇ ವಾಶ್ ಮಾಡಕ್ಕೆ ಬಿಟ್ಟಿದ್ದು, ಇಲ್ಲೇ ಚೇರ್ ಹಾಕಿ ಕೊಟ್ಟಿದ್ರು. ನೋಡಿ, ಮನೆಯಿಂದ ಟೀ ತರ್ಸೋರು ಕುಡಿಯೋಕ್ಕೆ. ನೋಡಿ, ಬೇಡ ಅಂದ್ರೂ ಬಿಸ್ಕೆಟ್ ಬಿಸ್ಕೆಟ್ ತರ್ತೀನಿ ಅಂತ ಹೋದ ಪಾಪ.
ಅವ್ರ ಅಮ್ಮ ಹೋಗೇ ಬಿಟ್ಟೆ ತವಲೆ.
ಹಾಂ, ನೋಡು, ಅವ್ರ ಅಮ್ಮ ಆ ಪಾಪ ಆಂಟಿಗೆ ತಂದು ತತ್ತಾವ್ ನೋಡಿ ಬಿಸ್ಕೆಟ. ಬೇಡ ಬೇಡ ಅಂದ್ರೂ. <laughs> ಇಸ್ಕೋ ಅಲ್ಲಿ.
नहीं करते हम लोग।
ಹಾಂ, ಏ ನೈ ಬೈ, ಏಕ್ ಬಸ್ಸೆ.
नहीं, एक में हम एक में दो कर लेंगे।
ಬೇಡ ಬೇಡ ಅಂತ ತಂದ್ಕೊಟ್ರು ಪಾಪ. ಇವತ್ತು ಲೋಡ್ ಬರಲಿಲ್ಲ. ಇವತ್ತು ಬಾಡಿಗೆ ನಿನ್ನೆ ಮೊನ್ನೆಗಿಂತ 30-40 ರೂಪಾಯಿ ಬಾಕ್ಸ್ಗೆ ರೇಟ್ ಕಮ್ಮಿ ಆಗೈತೆ. ಅದಕ್ಕೆ ಆಗಲ್ಲ ಅಂತ ಒಂದು. ಯಾಕಂದರೆ ನಾವು ಸೋತ್ರೆ ಅವರು ಸೋಲ್ತಾರೆ, ಅದಕ್ಕಂದ್ರೆ ನಾವು ಸೋಲಕ್ಕೆ ಹೋಗಲಿಲ್ಲ. ಈಗೊಂದು ಲೋಕಲ್ ಬಾಡಿಗೆ ಬಂತು. ಎಲ್ಗಪ್ಪ ಅಂದರೆ ಈ ಗೇಟಿಂದ ನೋಡಿ, ಈ ಗೇಟಿಂದ ಇನ್ನೊಂದು ಗೇಟ್ ಐತೆ, ಒಂದು 300 ಮೀಟ್ರು 400 ಮೀಟ್ರು ಅಲ್ಲಿಗೆ ಬಾಡಿಗೆ ಅಂತೆ. 1000 ರೂಪಾಯಿ ಕೊಡ್ತಾನಂತೆ. ನನ್ನ ಗಾಡಿ ತಗೊಂಡೋಗಲ್ಲ, ನಮ್ಮ ಅಲ್ಟ್ರಾ ಗಾಡಿ ತಗೊಂಡೋಗ್ತೀವಿ. ನನ್ನ ಗಾಡಿಲಿ ಅಡುಗೆ ಸಾಮಾನೆಲ್ಲ ಹಿಂದೆನೇ ಇವೆ, ಈ ತಗೊಂಡೋಗೋಕ್ಕಾಗಲ್ಲ. ಈ ರೋಡಲ್ಲಿ ಹೋಗ್ಬೇಕಂತೆ. ಈ ರೋಡಲ್ಲಿ ಹೋದರೆ ಸೀದಾ ಒಳಗೆ ಹೋಗ್ಬೋದು. ಆ ಕಡೆ ಗೇಟ್ಗೆ 1000 ರೂಪಾಯಿ. ನನಗೆ 500, ಅವನಿಗೊಂದು 500 ಹಂಚ್ಕೊಂತೀವಿ. ನೋಡಿ, ಒಂದು ಬನ್ನಿ ತೋರಿಸ್ತೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ಗಾಡೀಲಿ ಕೂತ್ಕೊಂಡು ಅವಲ್ಲಿಂದ ಟೀ ಕುಡಿತಾ ಇದ್ವು. ಇವರು ಎಲ್ಲೋದ್ರೂ ನಮ್ಮ ತಮಿಳ್ನಾಡು ಗಾಡಿಗಳು ಮಾತ್ರ ನೋಡಿ ಸಾಲು ನಿಂತವೆ. ಒಂದು 100ರಿಂದ 200 ಗಾಡಿ ಇವೆ ತಮಿಳ್ನಾಡು ಗಾಡಿಗಳು ಇಲ್ಲಿ ನೋಡಿ. ಕರ್ನಾಟಕ ಗಾಡಿಗಳು ಒಂದು ನಾಲ್ಕೈದು ಗಾಡಿಗಳು ಅಷ್ಟೇ. ಓ, ಕರೆಕ್ಟಾಗಿ 3 ಗಂಟೆ ಆದಮೇಲೆ ಬಂದವ್ರು ಇವರು. ಎಲ್ಲೋಗಿದ್ರಲ್ಲ ಸಾಯಕ್ಕೆ?
ಸಿಟಿ ಒಳಗಡೆ ಹೋಗಿದ್ದು.
ಹಾಂ, ಫೋನ್ ಎತ್ತಲ್ಲ, ಏನಿಲ್ಲ. ನೋಡಿ, ಈಗ ಮೂರು ಗಾಡಿನೂ ಇಲ್ಲೇ ಜಾಗ ಖಾಲಿ ಐತೆ ಆ ಕಡೆಗೆ. ಮೂರು ಗಾಡಿ ಹೊಡ್ಕೊಂಡು ನಿಲ್ಲಿಸ್ತಾ ಇದ್ದೀವಿ ಕರ್ನಾಟಕ ಗಾಡಿಗಳ. ಇನ್ನೊಂದು ಗಾಡಿ ಐತೆ ಆ ಕಡೆ, ಎಲ್ಲೈತೆ ಅಂತ ಗೊತ್ತಿಲ್ಲ. ಅವ್ರಿಗೆ ಗಾಡಿ ತಗೊಂಡಾಗಲ್ಲ ಆಗ್ತಾ ಇದ್ದೀವಿ.
ಎಲ್ಲೈತೆ ಬೆಂಕಿಪಟ್ಟಣ?
ಫಸ್ಟ್ ಟೈಮ್ ಅಲ್ಲ, ಒಂದು ಮೂರು ಸತಿ ಓಡಿಸ್ತೀನಿ ಗಾಡಿನ 12 ವೀಲು.
ಹ್ಯಾಂಡ್ ಬ್ಯಾಗ್ ತಗೊಳ್ರಿ ಕೆಳ ಮುಂದೆ ಮುಂದೆ ಫ್ರಂಟ್ಗೆ ಆ ಕಡೆ ಇದೆ.
ಆ ಕಡೆ ಆ ಕಡೆ, ಮುಂದೆ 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 ಮುಂದೆ.
ಒಂದೊಂದು ಗಾಡಿ ಈ ಕಡೆ ಬರ್ತದೆ.
ನಾವ್ ಹಂಗ್ ಮಾಡ್ತಿರೋದು, ನಂದು ಅಲ್ಲೇ ಇದ್ದಿದ್ದು.
ಅಪ್ಪಿ, ಈ ಕಡೆಗೆ ಬರೋ, ಮಿರರ್ ಕಾಣಿಸ.
ನೋಡಿ ಫ್ರೆಂಡ್ಸ್, ನಮ್ಮ ಯೋಗಿ ಅವರು ಗಾಡಿ ಮೂವ್ ಮಾಡ್ತಾವ್ರೆ.
ಏ
12 ವೀಲು. ಒಂಚೂರು ಹಿಂದೆ ತಗೊಂಬಿಡಿ ಯೋಗಿ ಅವರೇ, ಒಂಚೂರು ಹಿಂದೆ ತಗೊಂಬಿಡಿ, ಪಾಸ್ ಆಗಲ್ಲ, ಇಲ್ಲ ಆಗಲ್ಲ, ತುದಿ ಟಚ್ ಆಗತ್ತೆ ಅದು.
ಹಾಂ, ಆತ.
ಬನ್ನಿ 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 ಯೋಗಿ ಅವರೇ. ನೋಡಿ ಫ್ರೆಂಡ್ಸ್, ಸಾಕು ಯೋಗಿ ಅವರೇ, ಬಿಡಿರಿ ಅಲ್ಲೇ, ಜಲ್ದಿ ಆಗ್ರಿ, ಅವ್ರ ಗಾಡಿ ಹಾಕ್ತವ್ರೆ. ಹಾಕಿದ್ರು ಅವ್ರ ಗಾಡಿ.
ಹಾಕಿದ್ರು.
ಹಂಗೆ ಹೇಳ್ಬೇಕಾಯ್ತು.
ಸೀದಾ ಹಾಕ್ಲಾ ಏನು ರಿವರ್ಸ್ ಹಾಕ್ಲಾ?
ರಿವರ್ಸ್ ಆಗ್ಬಿಡಿ ಯೋಗಿ ಅವರೇ.
ಆ ಗುರು, ಈಗ ನಮ್ಮ ಗಾಡಿಗೆ ಮ್ಯಾಟ್ ಥರ ಅಂತ ಇದ್ದೀವಿ, ಮ್ಯಾಟು ಮತ್ತು ಬೆಡ್ಶೀಟು. ನಾವೆಲ್ಲರೂ ಮನಿ ಅಲ್ಲಿ ಹೋಗಿ ಸಿಗೋಣ. ಇಲ್ಲಿ ಆಟೋ ಮಾಡ್ಕೊಂಡು ಹೋಗ್ಬೇಕು ಲೆಫ್ಟ್ ಸೈಡ್ಗೆ. ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಆಗುತ್ತೆ ಸಿಟಿ. ಆಟೋ ಮಾಡ್ಕೊಂಡು ಹೋಗಿ ತರಬೇಕು.
ಇಲ್ಲ ಅಂದ್ರೆ ಬರುತ್ತಂತೆ.
ನೋಡಿ ಅಣ್ಣ, ಆಟೋ ಹೋದಾಯ್ತು ಅಣ್ಣ.
ರಿವರ್ಸ್ ಹೊಡಿತಾವ ನಾವು ಗೊತ್ತಿದ್ದೀವಿ ಅಂತ.
ಈ ಆಟೋನಾ?
ಫೋನ್.
ಕಾರ್ ಕಾರ್ ನೋಡುವರು ತಗೊಳಕ್ ಬಂದಿದ್ದೀವಿ ಗಾಡಿ ಅಡಿಗೆ ಹಾಕಕ್ಕೆ. ಚೆನ್ನಾಗವಲ್ವಾ ಕಲರ್? ಇದು ಚೆನ್ನಾಗಿ ಚೆನ್ನಾಗಿದೆ ಅಣ್ಣ.
ಚೆನ್ನಾಗೈತೆ.
ಹಾಂ,
ಇದನ್ನ ನೋಡೇ ನಾವು ಬಂದಿದ್ದು ಒಳಗಡೆಗೆ.
ಈ ತಗೋಣ, ಚೆನ್ನಾಗಿತ್ತಲ್ಲ.
ಇದೇ ಕಲರ್ ತಗೊಂಡಿದ್ ನಾವು.
ಬೆಂಜ್ಗೂ ತಗೊಬೇಕು. ಬೆಂಜ್ಗೆ ಬೇಡ ಬಿಡು, ಬೆಂಜ್ಗೆ ಸ್ಲೀಪರ್ ಮಾಡಿಸ್ಬೇಕು.
ಎರಡಕ್ಕೂ ಒಂದೇ ಕಲರ್ ತಗೊಂಬೇಡ.
ಅದ್ ಮಾಡ್ಸಿದ್ಮೇಲೆ ತಾಣ ಅಂತ.
ಹಾಂ,
ಯही ಕಲರ್.
ಫೈನಲಿ ಇದನ್ನು ಸೆಲೆಕ್ಟ್ ಮಾಡ್ದು. ಇದು ನಾವು ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬೋದು ನೋಡಿ. ನಮ್ಮ ಗಾಡಿಗೊಂದು ಮತ್ತು ಇವ್ರ ಗಾಡಿಗೊಂದು, 12 ವೀಲ್ಗೊಂದು. ಬೆಂಜ್ಗೆ ನೆಕ್ಸ್ಟ್ ಬಂದಾಗ ತಾಂತೀನಿ.
ನಾವು ತಗೊಂಡಿದೀವಿ, ನಮ್ ಗಾಡಿಗೆ ತಗೊಂಡಿದೀವಿ ಆಗ್ಲೇ.
ಚೆನ್ನಾಯ್ತು ಒಂದು ಒಟ್ಟಿನಲ್ಲಿ. ಹಾಂ, ಇವರು ಹೇಳ್ದೆ ಕೇಳ್ದಲ್ಲ ಬಂದು ತಗೊಂಡೋದ್ರು. ಈಗ ಬೈದಿದ್ಗೆ ಕರ್ಕೊಂಬಂದವ್ರೆ. ನೆಕ್ಸ್ಟು ಬೆಡ್ಶೀಟ್ ಒಂದು ತಗೊಬೇಕು. ನನಗರು ಕರೆಕ್ಟಾಗಿ ಕಟ್ ಮಾಡ್ತಾನೆ, ಒಂದು ಚೂರು ಆಚೆ ಆ ಕಡೆ ಈ ಕಡೆ ಹೋಯ್ತಿಲ್ಲ. ಅರ್ಧ ನಮಗೆ, ಅರ್ಧ ಇವ್ರಿಗೆ. 6 ಅಡಿ ಉದ್ದ, 5 ಅಡಿ ಅಗಲ. ಎಷ್ಟು ಕಟ್ ಮಾಡಿರ್ಬೇಕು ಇವನು, ಕುಯ್ದಿರ್ಬೇಕು. ಹಲೋ ಭಯ್ಯ. ಇವರು ತಲೆದಿಂಬು ತಗೊಂಡು ನನ್ನ ಮಗ ಒಪ್ತಾನೆ ಇಲ್ಲ 500 ರೂಪಾಯಿಗೆ. ಹಾಂ ನೋಡಿ, ಏನೋ ಒಪ್ಲಿಲ್ಲ, ಕಾಸು ವಾಪಸ್ ಕೊಟ್ನಾ
ಕೊಡ್ತಾನೆ ಇಲ್ಲ ಅವನು. ಆಗಲ್ಲ ಆಗಲ್ಲ ಹೋಗ್ರಿ ಆಗಲ್ಲ ಅಂತ ಅವ್ನು.
ಅಣ್ಣ ಅಂತ ಬಂದು ಬೆಡ್ಶೀಟು ನೋಡಿ, ಒರಿಜಿನಲ್ ನೋಟೆಲ್ಲ ಹೆಂಗೆ ಹಾಕೋರೆ ಭಯ್ಯ. ಏ ಒರಿಜಿನಲ್ ಕ್ಯಾ? ಒರಿಜಿನಲೇ
ये असली नोट है क्या?
ಅಸ್ಲಿ ನೋಟೆ ಕ್ಯಾ? ಅಸ್ಲಿ ಅಸ್ಲಿ
ಒರಿಜಿನಲ್ है ना ये?
ಅಸ್ಲಿ ನೋಡೋರು ಎಲ್ಲ ಮದುವೆ ಗಂಡುಗಳು ಹಾಕೋದಂತ ಎಲ್ಲ ಫುಲ್ಲು ನೋಡಿ ಆ ಥರ ಐತೆ ಫುಲ್ ಮಾರ್ಕೆಟ್ ನಮ್ಮೆಲ್ಲ. ನಮಗೆ ರೇಟ್ ಸೆಟ್ ಆಗಲಿಲ್ಲ ಇದು ಬೆಡ್ಶೀಟ್ದು. ವಾಪಸ್ ಬಂದು ತಿರ್ಗಿ ಅವನೇ ಕರ್ಕೊಂಬತ್ತವನೇ, ಕಮ್ಮಿ ಹಾಕ್ಕೊಡ್ತೀನಿ ಅಂತ. ನೋಡಿ ಇದೇ ಬೆಡ್ಶೀಟು. ಆ ಕಡೆ ಲಾಸ್ಟಲ್ಲಿ ಇರೋದು ಬಂದು ಒಂದು 1300 ರೂಪಾಯಿ ಅಂತೆ.
बात सुनो, मैं दूसरी बात नहीं करूंगा।
ಇದು 600 ರೂಪಾಯಿ, ನಾವು 400 ಕೇಳ್ತಾ ಇದೀವಿ.
2100 दे दो तीनों को, 2100 दे दो दोनों को।
ಎಷ್ಟಂತೆ ಅದು?
ಅದಕ್ಕೆ 2100 ರೂಪಾಯಿ ಕೊಡು.
इसको 2100 दे दो तीनों को, 700 रुपये हिसाब।
1800 ಕೇಳೋಣ. ಹಾಂ ಹಾಂ ಬೈ.
सुनो बोलो, सुनो बात, 700 रुपये हिसाब दे दो इसको, 2100 तीनों को।
ಇದು.
3 ಸತಿ ವಾಪಸ್ ಬಂದಿದ್ದೀವಿ, 3 ಸತಿ ಅಡ್ಡ ಕರ್ಕೊಂಬಂದನೆ. ನಾವು ಫೈನಲ್ ಒಂದೇ ರೋಡ್ ಕೇಳ್ತಾ ಇರೋದು. ಇದೊಂದು ಕೊಡ್ತಾನೆ ಗುರು, ಇದು ನಾವು 800 ರೂಪಾಯಿ ಕೇಳ್ತೀವಿ, ಒಂದು 1200 ರೂಪಾಯಿ ಫೈನಲ್ ಹೇಳ್ಬಿಡ್ತಾನೆ. ಇಷ್ಟು ಆಯ್ತು ಗುರು. ಏನಂತೆ ಅವರು ತಿರ್ಗಾ ಇಲ್ಲಿಗೆ ಬಂದು ತಿರ್ಗಾ ಕರ್ದ 4 ಸತಿ ಹೋಗಿದ್ದೀವಿ ಒಂದು ಬೆಡ್ಶೀಟ್ ವ್ಯಾಪಾರ ಮಾಡೋಕ್ಕೆ.
ಹತ್ತಿಸ್ತೀನಿ.
ಫೈನಲಿ 1800 ರೂಪಾಯಿಗೆ ತಗೊಂಡು ಮೂರ 600 600 ರೂಪಾಯಿ ಹಿಂಗೆ ಎಷ್ಟು 600 ರೂಪಾಯಿ ಕಮ್ಮಿ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇವ್ರ ಗಾಡಿಗೆ ಟಾರ್ಪಲ್ ತಗೋಣ ಅಂತ ಬಂದು ಹಿಂಗೆ ನಮ್ಮ ಗಾಡಿಗೆ ತಗೊಬೇಕು. ನೋಡೋಣ ರೇಟ್ ಎಷ್ಟು ಹೇಳ್ತಾರೆ ಕೇಳ್ಕೊಂಡು ತಗೊಬೇಕು. ನೋಡಿ, ಇದೆ ಸಿಟಿಲಿ ಇರೋದು MSC mister sales ಅಂತ. ಅಣ್ಣ ಬೆಡ್ಶೀಟ್ಗಳು ಇಲ್ಲ ಬ್ರೋ. ಟೈಮ್ ಬಂದು 6:30 ನೋಡಿ, ಆಲೆ ಕತ್ಲಾಗೈತೆ. ಏನು ಆಲೆ ಇಷ್ಟಕ್ಕೆಲ್ಲ ಅಂಗಡಿಗಳು ಕ್ಲೋಸ್ ಈ ಕಡೆ. ನೋಡಿ ನಮ್ಮನ್ನು ಲಗೇಜ್ ಹೊತ್ಕೊಂಡು ಇಲ್ಲ ಕೂತವನೆ. ಏನು ಮಾಡ್ತಿದ್ದ ಮರೇ ಎಷ್ಟೊತ್ತಾಗ ಇದು ಅಣ್ಣ ಇದೆಲ್ಲಿ ಕಣಣ್ಣ?
बोला लग गया नहीं चाहते।
ನೋಡುಗರು ಆಲ್ರೆಡಿ ಅಣ್ಣ ಎಲ್ಲ ಫಿಟ್ ಮಾಡ್ತಾರೆ ಈ ಗಾಡಿಗೆ, ನಾವು ಹೋಗಿ ರೆಡಿ ಮಾಡ್ಕೊಬೇಕು.
यहाँ भी कट करी है।
ಅಣ್ಣ ಸುಟ್ರೆ ಚೆನ್ನಾಗಿ ಏನಾಗಲ್ವಾ?
ಏನು ಇಲ್ಲ, ಬಿಚ್ಕೊಳ್ಳಲ್ಲ ಅದು.
ಅಲ್ಲ ಸುಟ್ರೆ ಸ್ವಲ್ಪ ಇದಾಗ್ತದಲ್ಲ ನೋಡು.
ಗ್ರಿಪ್ ಐತೆ, ಇದೇನೂ ಇಲ್ಲ. ಒಂದು ಎಷ್ಟು ಬರುತ್ತೆ ಅಷ್ಟು ಬಂದ್ಬಿಟ್ರೆ ಮುಗೀತು.
ಹಾಂ
ಬ್ಲೇಡ್ ಟುಡ್ಗಿನ ಜಿ ಬೀಚ್ ಕುಚ್ ಕಟ್ ಹೋ ಜಾನ ಸರ್.
हाँ
ಗುರು ನಮ್ಮ ಹುಡುಗ ಈಗ ಟೀ ತಂದಿದ್ದ, ಕುಡಿತಾ ಇದೀವಿ. ಒಟ್ನಲ್ಲಿ ಬೆಳಗ್ಗೆಯಿಂದ ಇವಾಗ ಚೆನ್ನಾಗಿ ಟೀ.
ಸರಿ ಆಯ್ತು. ಜ್ಯೋತಿ ಫೋನ್ ಮಾಡಿದ್ಲ ತಿರ್ಗಾ?
ಅಣ್ಣವ್ರೆಲ್ಲ ರೆಡಿ ಮಾಡಿ ಇಕ್ಕೋರು ಆಲೆ. ಇದೆಲ್ಲ ಮುಗಿಸ್ಕೊಂಡು ಟೀ ಕುಡ್ದು ಒಂದು ಅರ್ಧ ಗಂಟೆ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಬಂದು ಊಟ ಮಾಡಿ ಮಲಿಕೊಂಬೇಕು.
ಏನಂದ್ಲು? ಅಪ್ಪಂತವ
ಮಲ್ಕೊಳದಲ್ರಿ, ಇನ್ನ ನಮ್ಮ ಗಾಡಿಗೆ ಫಿಟ್ಟಿಂಗ್
ಹಾಂ
ಆ
ಮಾಡೋದೈತಲ್ಲ ಇವತ್ತು ನೈಟ್.
ಹ್ಞೂ, ನನ್ನ ಗಾಡೀಲಿ ಫಿಟ್ಟಿಂಗ್ ಮಾಡಬೇಕು, ನಿಮ್ಮ ಗಾಡೀಲಿ ಫಿಟ್ಟಿಂಗ್ ಮಾಡಬೇಕು.
ಅಪ್ಪಂತ ಮಾತಾಡಿದ್ಲ?
ಇವತ್ತು ಫಿಟ್ಟಿಂಗ್ ಮಾಡೋವರೆಗೂ ನೈಟ್ ಎಲ್ಲ ಜರ್ನಿನೇ,
अब देखो अभी से देखो
ಏಕೆ ಏ ಲೇಟ್ ಆಗೋತೈತೆ ಅಣ್ಣ
ಕೆಲಸ ಮಾಡ್ಬೇಕಿಲ್ಲಿ.
ಏನಂತ ಅಪ್ಪ?
ಮಾಡೋ ಫಿಟ್ಟಿಂಗ್ ಮಾಡೋ ಅಷ್ಟೊತ್ತಿಗೆ. ಎಲ್ಲ ಕಟ್ ಮಾಡಿ ಅಳತೆ ತಗೊಂಡು ನೋಡಿ ಇವರೇ ಕೆಲಸಗಾರರು.
ನನ್ನ ಗಾಡಿಯಾಗ ಕಮ್ಮಿ ಐತಿ ಟೈಮ್.
वहाँ मगरिब की नमाज तक मैं नागी मिल रही
ಗುರು ಅಲ್ಟ್ರಾ ಗಾಡಿಗೆ ಹಾಕಿದ್ದಾಯ್ತು, ಈಗ 12 ವೀಲ್ ಗಾಡಿಗೆ ಹಾಕ್ತಾ ಇದೀವಿ. ಇದು ಮುಗಿಸ್ಕೊಂಡು ನನ್ನ ಗಾಡಿಗೆ ಹಾಕಿ ಆಮೇಲೆ ಊಟ ಮಾಡೋಣ ಅಂತಂದರು. ಅದು ಡೌಟ್ ಐತಿ ನನ್ನ ಗಾಡಿಗೆ ಹಾಕೋದು, ಯಾಕಂದರೆ ಟೈಮ್ ಆಗ್ಬಿಟ್ಟೈತೆ ಆಲ್ರೆಡಿ. ಪಾಪ ಅಣ್ಣಂಗೆ ಫುಲ್ ಸುಸ್ತಾಗ್ಬಿಟ್ಟೈತೆ ನೋಡಿ. ಒಟ್ಟಲ್ಲಿ ಕೆಲಸ ಚೆನ್ನಾಗಿ ಮಾಡ್ತಾರೆ. ಒಂದು ತುಮಕೂರಲ್ಲಿ ಒಂದು ಅಂಗಡಿ ಕಾಣಂತಿದ್ದೀವಿ, ಇದೇ ಥರ ಶಾಪು. ಅವರೇ ಓನರು, ಇವರು ಸಪ್ಲೈಯರು, ಇವರು ಡ್ರೈವರು, ಒಂದು ಕ್ಯಾಶಿಯರು, ನಾನು ವಿಡಿಯೋಗ್ರಾಫರು.
ड्राइवर
उल्टा करो वो ये
ಅಣ್ಣ ಊಟ ಮಾಡೋಣ ನಡೀರಣ್ಣ ಮುಗಿಸ್ಕೊಂಡು.
गाड़ी भी छोड़ा यहाँ है उसका
ಹಾಂ
वो नवे ये।
ಒಟ್ಟಲ್ಲಿ ಮ್ಯಾಟ್ ಮಾತ್ರ ಸಕ್ಕತ್ತಾಯ್ತು ಗುರು.
ಟೇಪ್ ತುಂಬ.
ಗುರು ಫೈನಲಿ ನನ್ನ ಗಾಡಿಗೂ ಹಾಕಿದಾಯ್ತು. ಈಗ ಊಟ ಮಾಡಿ ಮಲಿಕಣನ. ಇನ್ನು ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್. ಈಗ ಟೈಮ್ ಬಂದು ಅಲ್ಲೇ 11 ಗಂಟೆ ಆಗೈತೆ. ಅಣ್ಣ ಊಟ ಮಾಡಿ ಮಲಿಕಂಡು ಬೆಳಿಗ್ಗೆ ನೋಡ್ಕೊಳಣ. ನಾ ಮುಂದೆ ನಾಳೆ ಸಿಗೋಣ ಫ್ರೆಂಡ್ಸ್. ಗುಡ್ ನೈಟ್ ಎಲ್ಲರಿಗೂ. ಅಣ್ಣ ಬೆಡ್ಶೀಟ್ ಅಲ್ಲಿಕ್ಕಿದ್ನಾ ನಮ್ದಾ?